ಮೂವ್ ಮಾಡಿ. ಹಾಂ, ಆಯ್ತು, ಬನ್ನಿ, ಲೆಫ್ಟಿಗೆ ಬನ್ನಿ.
ನಮ್ಮ ಅಮ್ಮ.
ಹೌದಾ?
ಹಾಂ, ಶಿಷ್ಯರು ಗೌಡ್ರು, ನಮ್ಮ ಮಿಸ್ಸಸ್ ಬರ್ತಾರೆ.
ರಾಯರ
ಹ್ಞೂ, ಹೌದ್ರಿ, ಪರಮ ಭಕ್ತರು.
ರಾಯರ ಪರಂಬರ್.
ಒಂದು ಮೂವತ್ತೈದು ವರ್ಷದಿಂದ ಅವ್ರ ಆಶೀರ್ವಾದದಿಂದೇ ನಾ ಬದುಕೇನಿ ಭೂಮಿ ಮ್ಯಾಗ.
ಹಾಂ ಹಾಂ.
ಅವ್ರು ಇರಲಿಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ.
ರಾಯರ ಆಶೀರ್ವಾದದಿಂದ ಮೂವತ್ತೈದು ವರ್ಷ ಬದುಕಿದಾರಂದ್ರೆ, ರಾಯರ್ ಇಲ್ಲ ಅಂದಿದ್ರೆ ಅವ್ರ ಜೀವನನೇ ಇಲ್ಲ ಅಂತ.
ಇಲ್ಲ, ಇರ್ತಿದ್ದಿಲ್ಲ. ನಮ್ಮ ಫ್ಯಾಮಿಲಿನೂ ಇರ್ತಿದ್ದಿಲ್ಲ, ನಾನು ಇರ್ತಿದ್ದಿಲ್ಲ.
ಹಾಂ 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 ಹಾಂ. ಎದ್ದೇಳಿ ಎದ್ದೇಳಿ ಎದ್ದೇಳಿ, ಬನ್ನಿ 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 ಬನ್ನಿ.
ಆಯ್ತು.
ನಾವು ಚಪ್ಪಲದ ಹಿಂಗೆ ಬಂದ್ಬಿಟ್ಟು
ಆಯ್ತು ಆಯ್ತು. ಎಷ್ಟನೇ ಫ್ಲೋರ್?
Second floor.
ಆಯ್ತು ರೀ.
ಅಯ್ಯೋ ನನ್ನ ತಾಯಿ, ಚೆನ್ನಾಗಿದ್ದೀರೇನಮ್ಮ?
ಹ್ಞೂ, ಚೆನ್ನಾಗಿದೆ ರೀ ಗುರುಜಿ. ತಡ್ರಿ ಗುರುಜಿ, ಇಲ್ಲೇ ರೀ, ಒಂದೇ ನಿಮಿಷ, ಒಂದೇ ನಿಮಿಷ.
ಚೆನ್ನಾಗಿದ್ದೀರೇನಮ್ಮ?
ಹ್ಞೂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ರೀ ಗುರುಜಿ.
ರಾಯರೇ ಹಚ್ಬೇಕು.
ಹ್ಞೂ, ರಾಯರಿ ಹಚ್ಬೇಕು. ಬರ್ರಿ ಬರ್ರಿ ಗುರುಜಿ.
ಉಚ್ಚೈರ್ವಂತಿ ಚಾಪಜತಾಂ ಕಲ್ಪವೃಕ್ಷಾಯ ನಮತಾಂ
ಹ್ಞೂ, ಹಚ್ಚ ಹಚ್ಚ ವಿಡಿಯೋ ಮಾಡಿ. ಅದೇ ನಮಸ್ಕಾರ ಮಾಡಿ.
ನೋಡಿ, ಕರೆಕ್ಟಾಗಿ ಎರಡೇ ಉಳಿದು ಒಂದು ಶಾಂತಿ ಆಯ್ತು. ಯಾಕೆ ಹೇಳಿ? ಮೂರು ಇರಬಾರ್ದು, ಅರ್ಥ ಆಯ್ತಾ?
ಹಾಂ.
ಎರಡು ಉಳಿದು ಅಲ್ಲಿ, ಒಂದು ಈ ಕಡೆ ಇಡಿ, ಒಂದು ಆ ಕಡೆ ಇಡಿ.
ಹಾಂ ಹಾಂ ರೀ.
ಇವಾಗ ಮೂರು ಇರಬಾರ್ದು.
ಹಾಂ ಹಾಂ.
ಅಯ್ಯೋ ಕಂದಮ್ಮ, ಇರ್ಲಿ, ಎದ್ದೇಳಮ್ಮ ಎದ್ದೇಳಮ್ಮ, ಪುಟ್ಟಮ್ಮ ಎದ್ದೇಳಮ್ಮ, ಎದ್ದೇಳು ಎದ್ದೇಳು. ಹಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅದೇ. ರಾಮನ್.
ಯಾವಾಗ್ಲೂ ಎರಡು ಇರಬೇಕು, ಮೂರು ಹಚ್ಚಬಾರ್ದು.
ಹ್ಞೂ, ಸರಿ, ಇಲ್ಲ, ಎರಡೇ ಹಚ್ತೀನಿ, ಆ ಕಡೆ ಒಂದು ಈ ಕಡೆ ಅಂದ್ರು ಗುರುಜಿ.
ಇವಾಗ ಮೂರಾಗಿದೆ.
ಹ್ಞೂ, ಬರ್ರಿ.
ಮಿಸ್ಸಸ್
ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀರ ತಾಯಿ?
ನಮಸ್ಕಾರ.
ಅದೇ ಸಮ ನಮಸ್ಕಾರ ಮಾಡ್ಬಾರ್ದು.
ಅದೇ ಮಾಡು.
ಅವಳೇ ಮಾಡಿ.
ನಮಗ ನೀವು ಬಂದಿರಿ ಗುರುಜಿ, ಭಾಳ ಸಂತೋಷ ಆಯ್ತು ನಮಗ.
ಅಯ್ಯೋ ನನ್ನ ತಾಯಿ, ಅದಕ್ಕೆ ಹೌದೇನಮ್ಮ?
ನಮ್ಮ ಮಗಳ್ರಿ ಇವ್ರು.
ನಾನು ಹೇಳಿದ್ದೆ, ಬಂದು ಹೋಳಿಗೆ ಊಟ ಮಾಡ್ತೀನಮ್ಮ ಅಂತ ಹೇಳಿದ್ದೆ ನಾನು, ಹೌದಲ್ವಾ?
ಹಾಂ, ನಿಮ್ಮ ಹೋಳ್ಗೆ ಊಟನೇ ಇವತ್ತು ಅದ ನೋಡಿ.
ಆ, ಇವತ್ತು ಎಲ್ಲಿ ಅಮ್ಮ, ಹದಿನಾಲ್ಕು ಸುಮಾರು ಮಣಿ ಆಯ್ತಮ್ಮ ತಾಯಿ. ಹ್ಮ್ ಹ್ಮ್.
ಸರ್.
ಅಲ್ವಾ, ರಾಯರನ್ನ ನಂಬಿದ್ದಕ್ಕ.
ಇವತ್ತು ನೋಡ್ರಿ, ಅವ್ರು ಬರಂಗ್ ಬಂದಾರ್ರಿ
ಕೂತ್ಕೊಳ್ಳಿ.
ಅಲ್ಲಿಂದ ರೀ.
ಗುರುಜಿ ಬೆಂಗಳೂರಿಂತ್ರಿ.
ಅಲ್ಲಿಂದ.
ಬೆಂಗಳೂರಿಂದ ಬಂದಿದ್ದೀರಾ ನೀವು?
ಅವರೆಲ್ಲ ಸರ್ವಿಸ್ ಮಾಡ್ತಾರೆ.
ಹ್ಞೂ.
ಹಾ ಹಾ ಹಾ.
ಅಲ್ಲಿ ನಮ್ಮ ಮನೆಗಳು ಇದ್ದಾವೆ.
ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ವರ್ತೂರು ಗುಂಜೂರು ಮೇನ್ ರೋಡಲ್ಲಿ ಇದ್ದಾವೆ.
ವರ್ತೂರು ಗುಂಜೂರು. ಓ ಹಾ ಹಾ
ಅಲ್ಲಿ ಪ್ರಿಸ್ಟೇಜ್ ಲೇಕ್ ಹ್ಯಾಬಿಟೇಟ್ ಅದಲ್ಲ, ಅಲ್ಲಿ ಮಗಳ ಮನೆ ಇದೆ.
ಹಾ ಹಾ ಹಾ
ಆ ವರ್ತೂರು ಗುಂಜೂರು ರೋಡಿಗೆ ಎರಡು ಮನೆಗಳು ನಮ್ಮ ಮಗನೂ ಇದ್ದಾವೆ.
ಹಾ ಹಾ ಹಾ.
ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಬೇಕಾದ್ರೆ ನಾನು ರಾಯರ ಇವ್ರನ್ನ ಕರೆಸಿ
ನೀವು ಹ್ಞೂ ನಿಮ್ಮ ಇದರಿಂದ
ಪೂಜೆ ಮಾಡ್ತೀರಾ?
ಮಾಡಿಸ್ತೇನೆ.
ಅರ್ಚಕರನ್ನ ಕರೆಸಿ
ಹಾ ಹಾ.
ಅರ್ಚಕರನ್ನೇ ಕರೆಸಿ ಪೂಜೆ ಮಾಡಿಸ್ತೇನೆ
ಮಾಡಿ.
ಒಳ್ಳೇದು ಒಳ್ಳೇದು.
ನಾನು. ಆಮೇಲೆ ಮಂತ್ರಾಲಯಕ್ಕೆ ಸುಷ್ಮೀಂದ್ರ ತೀರ್ಥರು ಇದ್ದಾಗಿನಿಂದಲೂ ಪ್ರತಿ ವರ್ಷ ನಾನು ವರ್ಷನಾಗ ಒಂದು ಹತ್ತು ಸಲ ಹೋಗಿರ್ತೇನೆ ನಾನು.
ಹಾ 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 ಹಾ. ಓ ಹ್ಮ್. ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಬನ್ನಿ. ಹೋಗಿರ್ತೀರಾ?
ಹತ್ತು ಸಲ ಏನು ಹನ್ನೆರಡು ಸಲ, ಅವ್ರು ರಾಯರು ಯಾವಾಗ ಕರೀತಾರೆ ಅವಾಗ ಹೋಗಿರ್ತೇನೆ
ಭಾಳ ಸಲ.
ಹೌದು ಹೌದು, ಅವ್ರ ಅನುಗ್ರಹ ಇದ್ರೆ ಮಾತ್ರ
ಅಂತ ಹೇಳಿ. ಹಾಂ
ಇವತ್ತು ನಾವು
ಹೋಗೋದಕ್ಕೆ ಸಾಧ್ಯವಾಗುತ್ತೆ.
ಹಾಂ ಸರ್,
ಬರೋದಕ್ಕೆ ನೀವು ಬರ್ತೀರಿ
ಕೂತ್ಕೊಳ್ಳಿ.
ನೀವು ಬರ್ತೀರಿ ಅಂದ್ಕೊಂಡು ನಿಮ್ಮ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಹೇಳಿ.
ಅನ್ನೋದಕ್ಕೆ ಕುಂತೇವ್ರಿ ನಾವು, ಭೇಟಿಯಾಗೇ ಹೋದ್ರಾತು ಅಂತ ಹೇಳಿ.
ಅಯ್ಯಯ್ಯೋ, ನೋಡಿ, ಹಾ, ಎಷ್ಟು ಅದೃಷ್ಟ.
ಸುಬುಧೇಂದ್ರ ತೀರ್ಥರು ನಾನು ನಾವು ಹೋಗುವಾಗ ಸುಷ್ಮೀಂದ್ರ ತೀರ್ಥರ ಕೈಯಾಗ ಪೂಜಾ ಸಾಮಗ್ರಿ ಕೊಡ್ತಿದ್ರು ಅವಾಗ ಹೋಗುವಾಗ.
ಹ್ಮ್ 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 ಹ್ಮ್. ಕೊಡ್ತಿದ್ರು. ಹ್ಮ್ ಹ್ಮ್ ಹ್ಮ್.
ನಾನು ಉರುಳು ಸೇವಾ ಮಾಡುವಾಗ ಮಂತ್ರಾಲಯ ಮಠ ಸಣ್ಣ ಸಣ್ಣ ಕಲ್ಲುಗಳು ಹಾ ಚಿಕ್ಕದೇ ಇತ್ತು ಅವಾಗ.
ಹ್ಮ್ ಹ್ಮ್. ಚಿಕ್ಕದು. ಹಾ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಬಾ ತಾಯಿ, ಕೂತ್ಕೋ, ಬಾರಮ್ಮ ಬಾರಮ್ಮ, ಇಲ್ಲಿ ಕೂತ್ಕೋ, ಬನ್ನಿ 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 ಬನ್ನಿ.
ಈ ಕಡೆ ಬರ್ರಿ ಬರ್ರಿ ಮಾದೇನ್ ಬರ್ರಿ.
ಅವ್ರು ಸೇರಿದ್ರ ಹಾಕಿ ಅವ್ರಿಗೆ ತಾಯಿಂದ್ರ ವಯಸ್ಸಾಗಿದೆ ಅವ್ರಿಗೆ.
ಆಮೇಲೆ ನಮ್ಮ ತಂದೆ ಕೂಡ ರಾಯರ ಭಕ್ತರು,
ಇಲ್ಲ, ಚೇರ್ ಚೇರ್.
ಹ್ಮ್ ಹ್ಮ್.
ನಾನು ರಾಯರ ಭಕ್ತ. ನನ್ನ ಮಗನ ಹೆಸರು ಗುರುರಾಜ್.
ಗುರುರಾಜ್.
ಕುಂದ್ರಿ.
ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೀನು ತಗೊಂಬರೇನೆ ಅಲ್ಲಿ.
ಅವ್ರ ಮುಂದೆ
ಅಯ್ಯೋ ಅಯ್ಯೋ, ನನ್ನ ತಾಯಿ ಕೂತ್ಕೊಳ್ಳಮ್ಮ, ಹಂಗನ್ಬಾರ್ದು. ಹ್ಮ್ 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 ಹ್ಮ್.
ಬಹಳ ಅವ್ರ ಅನುಗ್ರಹದಿಂದಲೇ ನಾವೆಲ್ಲ ನಮ್ಮ ಫ್ಯಾಮಿಲಿ.
ಹಾ ಹಾ. ಆಗ್ತಾರೆ, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ. ಯಾಕಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡ್ತಾ ಇರ್ತೀರ ರಾಯರ್ನ, ಹೌದಲ್ವಾ?
ಹ್ಮ್ ಹ್ಮ್.
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ರಾಯರ್ ಯಾರು ಅಂತ ಗೊತ್ತಾಗಿರ್ಬೋದು. ಆದ್ರೆ ಹಿಂದಕ್ಕೆ ನಿಮ್ಮ ನೀವು ವಯಸ್ಸು ಚಿಕ್ಕಲ್ಲಿದ್ದ ಚಿಕ್ಕ ವಯಸ್ಸಿದ್ದಂಥ ಸಂದರ್ಭದಲ್ಲಿ ಅವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಇತ್ತ?
ಇದ್ದೇ ಇಲ್ಲ, ಇದ್ದಿಲ್ಲ.
ಏನೂ ಇರಲಿಲ್ಲ. ರಾಯರ ಮೇಲೆ ಇಟ್ಟಿರೋ ನಂಬಿಕೆನೇ ಇವತ್ತು ಲಕ್ಷಾಂತರ ಜನ ಕೋಟ್ಯಾಧಿಪತಿ ಆಗಿದ್ದಾರೆ, ಹೌದಲ್ವಾ?
ಹೌದು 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 ಹೌದು
ಸುಧಾಮೂರ್ತಿ ಅಮ್ಮನವರಾಗ್ಲಿ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರಾಗ್ಲಿ, ಹೌದಲ್ವಾ?
ಹಾಂ ಹೌದು.
ಈ ತಮಿಳ್ನಾಟರು ಎಷ್ಟೋ ಜನ ಎಲ್ಲ ರಾಯರ.
ಏ ನೀವು ಅಲ್ಲಿ ಬರ್ಲಾರ್ದವ್ರು ಯಾರು ಇಲ್ಲ ಅಂದ್ರೂ ಅಡ್ಡಿ ಇಲ್ಲ.
ಹೌದೌದು, ಆದ್ರೆ ಯಾರು ರಾಯರನ್ನ ಇವತ್ತು ನಾನು ಒಂದೊಂದು ವಿಡಿಯೋ ಹಾಕಿರ್ತೀನಿ, ನೋಡಿರ್ತೀರ ಅನ್ಸುತ್ತೆ.
ಹ್ಮ್, ನಂಬ್ಯಾರ ಅವ್ರು ಬರ್ಲಾರ್ದವ್ರು. ಹಾಂ.
ನೋಡಿರ್ತೀರಾ ಇಲ್ವಾ?
ನೋಡ್ತೇವೆ.
ನನ್ನನ್ನು ವಿಡಿಯೋ ನೋಡಿರ್ತೀರಾ?
ನೋಡಿ, ಹಾಂ, ನೋಡಿ.
ನೋಡಿ, ಇವತ್ತು ಇವತ್ತು ಬೆಳಗ್ಗೆ ಒಬ್ರು ಫೋನ್ ಮಾಡಿದ್ರು, ನನ್ನ ಮಗನಿಗೆ ಡಾಕ್ಟರ್ ನೌಕರಿ ಆಯ್ತು ಅಂತಂದ್ರು. ನಿಮ್ಮ ಆಶೀರ್ವಾದ, ನನ್ನ ಆಶೀರ್ವಾದದಿಂದ ಅನ್ಬಾರ್ದು, ರಾಯರ ಆಶೀರ್ವಾದದಿಂದ ಆಯ್ತು ಅಂತ ಹೇಳಿದ್ನಿ. ಯಾಕಂದ್ರೆ ಅವ್ರು ಏನು ಮನಸ್ಸಲ್ಲಿ ಅಂದ್ಕೊಂತಾರೆ. ಇವತ್ತು ನನಗೆ ಸುಮಾರು ಜನ ಫೋನ್ ಮಾಡ್ತಾರೆ, ಒಂದು ದಿನಕ್ಕೆ ಹತ್ತು ಸಾವಿರ ಜನ ಫೋನ್ ಮಾಡ್ತಾರೆ. ಲೈನೇ ಸಿಗಲ್ಲ, ಯಾರಿಗೂ ಲೈನೇ ಸಿಗಲ್ಲ. ಸಿಗೋರಿಗೆ ಮಾತ್ರ ಒಂದು ಮಾತು, ನನ್ನ ಲೈನ್ ಸಿಗ್ಬೇಕಂದ್ರೆ ಕರ್ಮಗಳು ಕಳೆದು ಹೋದ್ರೆ ಮಾತ್ರ ಲೈನ್ ಸಿಗುದು, ಇಲ್ಲ ಅಂದ್ರೆ ಸಿಗಲ್ಲ. ಕರ್ಮಗಳು ಕಳೀಲಿಲ್ಲ ಅಂದ್ರೆ ರಾಯರು ಕರ್ಕೊಂಡಂಗೆ ಇಲ್ಲ, ಎಂಟ್ರಿನೇ ಇಲ್ಲ ಅದರಲ್ಲಿ. ಯಾಕಂದ್ರೆ ಕರ್ಮಗಳು, ನಾವು ಮಾಡಿರೋ ಕರ್ಮಗಳು ನಾವೇ ಅನುಭವಿಸ್ಬೇಕಲ್ಲ. ಆ ಮುಖಾಂತರದಲ್ಲಿ ಆ, ಇವತ್ತು cancer patient, H I V patient, ಎಂತಿಂಥ cancer patient ಎಂತಿಂಥವರೇ ಇವತ್ತು ಹುಷಾರಾಗಿದ್ದಾರೆ ರಾಯರನ್ನ ನಂಬಿ ಪೂಜೆ ಮಾಡೋದಕ್ಕೆ. ಭಕ್ತಿಯಿಂದ ಪೂಜೆ ಮಾಡಬೇಕು. ರಾಯರು ನಿಮ್ಮಲ್ಲಿ ಏನು ಪೇಮೆಂಟ್ ಕೇಳ್ತಾರೆ?
ಹ್ಮ್ ಹ್ಮ್
ಆಸ್ತಿ ಕೊಡಪ್ಪ ಅಂತ ಕೇಳ್ತಾರೆ? ರಾಯರು ಏನು ಕೇಳಲ್ಲ, ನನಗೆ ಭಕ್ತಿ ಕೊಡಿಯಪ್ಪ ಅಂತ ಕೇಳ್ತಾರೆ. ಭಕ್ತಿಯಿಂದ ನೀವು ನನ್ನನ್ನು ಪೂಜೆ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊಂದು ಮಾಡಿದ್ರೆ ಸಾಕು. ನೋಡಿ, ಅದೇ ಹೇಳ್ತಾ ಇರೋದು. ಲಾಸ್ಟ್ ಟೈಮ್ ಒಂದು ಸತಿ ಹೇಳಿದ್ದೆ ನಾನು, ಕೊಡ್ತಾ ಇದ್ದೀನಿ ಅಷ್ಟೇ. ಆಯ್ತಮ್ಮ, ಬಂದ್ವಿ, ನಿಮ್ಮ ಮನೆ ಬಂದ್ವಿ. ಹಾ,
ಬಂದ್ರಿ, ಖುಷಿ ಆಯ್ತು ರೀ ಗುರುಜಿ.
ಪ್ರಸಾದ್
ನಮ್ಮದು ನೋಡುವ ಅದೃಷ್ಟ ರೀ.
ಅಯ್ಯೋ ನಮ್ಮ ತಾಯಿ,
ಇಲ್ಲ, ನಿಮ್ಮ ನಾಲ್ಕು ಹೆಂಗೆ ಕಾಣಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತೇ
ಅವ್ರ ಪುಣ್ಯದಿಂದ ನಾವು.
ಗೊತ್ತಿರಲ್ಲ ಗೊತ್ತಿರಲ್ಲ.
ಇರಲ್ಲ.
ನಾನು ಓಪನ್ ಚಾಲೆಂಜ್ ಮಾಡಿರ್ತೀನಿ ಸ್ವಾಮಿ, ಕರೆಕ್ಟಾಗಿ ನೀವು ಏಳು ಗಂಟೆ ಎಂಟು ಗಂಟೆಗೆ ಪೂಜೆ ಮಾಡಿದ್ರೆ ಯಾವ ದೇವರು ನಿಮ್ಗೆ ಫಲವನ್ನು ಕೊಡುವುದಿಲ್ಲ.
ಹಾಂ. ಹಾಂ.
ನಿಮಗೂ ಕೊಡುವುದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವದಲ್ಲಿ ನಾಲ್ಕು ಹದಿನೈದರಿಂದ ಐದು ಹದಿನೈದರವರೆಗೂ, ಐದೂವರೆವರೆಗೂ ರಾಯರೇ ಆಗಲಿ ಮತ್ತು ದೇವರೇ ಆಗಲಿ ಕಣ್ಬಿಟ್ಟು ಓಪನ್ ಮಾಡಿ ಕೂತ್ಕೊಂಡಿರ್ತಾರೆ.
ಹ್ಮ್.
ಕಣ್ಣು ಓಪನ್ ಮಾಡಿ ಕೂತ್ಕೊಂಡಿರ್ತಾರೆ. ನೀವೇನು ಆ ಕ್ಷಣದಲ್ಲಿ ಇವತ್ತು ಮಕ್ಕಳು ಎಜುಕೇಷನಲ್ಲಿ ಓದ್ತಾ ಇದ್ದಾರಾ, ಬೆಳಗ್ಗೆ ಓದಿ ಎದ್ದು ಓದಿಸಿ ಅವ್ರನ್ನ, ಅವ್ರ ಮೈಂಡಲ್ಲೇ ಕೂತ್ ಕುಂದಿಸ್ಬಿಡ್ತಾರೆ, ಆಶೀರ್ವಾದನೆ ಮಾಡಿಬಿಡ್ತಾರಲ್ಲ ರಾಯರು.
ಹೌದು ಹೌದು.
ಸಂಜೆ ಟೈಮಲ್ಲಿ ಏಳು ಗಂಟೆ ಎಂಟು ಗಂಟೆಗೆ ಮಾಡ್ತೀನಿ ಅಂದ್ರೆ ನಿಮ್ಗೆ ಏನೂ ಹತ್ತದಿಲ್ಲ ಅದು. ಏನು ಮಾಡಿ ಅಂದರೆ ಬೆಳಗಿನ ಜಾವದಲ್ಲಿ ಓದಿ, ಮಕ್ಕಳಾಗಲಿ ಯಾರೇ ಆಗಲಿ ಮಕ್ಕಳನ್ನು ಬೆಳಗಿನ ಜಾವದಲ್ಲಿ ನೀವು ಓದ್ಸಕ್ಕೆ ಮಾಡಿ ಟ್ರೈ ಮಾಡಿ. ಯಾಕಂದರೆ ಅವತ್ತು ದೇವಾನ್ ದೇವತೆಗಳು, ದೇವರು, ಗುರುಗಳು ಎಲ್ಲರೂ ಕಣ್ಬಿಟ್ಟು ಕೂತ್ಕೊಂಡಿರ್ತಾರೆ. ಅದಕ್ಕೆ ಆ ಸಂದರ್ಭದಲ್ಲಿ ಓದೋದಾಗಲಿ, ಆ ಸಂದರ್ಭದಲ್ಲಿ ಪೂಜೆ ಮಾಡೋದಾಗಲಿ, ನೀವು ಏಳು ಗಂಟೆ ಎಂಟು ಗಂಟೆಗೆ ಅಂದರೆ ಮತ್ತೆ ವಾಪಸ್ ಜಪ ಮಾಡೋಕ್ಕಂತಂದು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಅವತ್ತು ನೀವು ಮಾಡಿರೋದು ಉಪಯೋಗ ಇರಲ್ಲ. ಮಾಡ್ತಾರೆ, ಅನುಗ್ರಹ ಆಗುತ್ತೆ. ನಾನು ನಿನ್ನೆನೋ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನನ್ನ ನಲವತ್ತೈದು ವರ್ಷದಿಂದ ನನಗೆ ಅನುಗ್ರಹ ಆಗಿದ್ದಿಲ್ಲ, ನೀವು ಹೇಳ್ಕೊಟ್ಟಂಥ ಪೂಜೆಯಿಂದ ನನಗೆ ಏಳನೇ ವಾರದಲ್ಲಿ ನನಗೆ ಅನುಗ್ರಹ ಆಯಿತು ಅಂತ ಹೇಳಿದರು. ಎಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಅಂತ ಹೇಳಿದರು. ಒಳ್ಳೇದಾಗಲಿ ಅಮ್ಮ ತಾಯಿ ಅಂತಂದೆ. ಆದರೆ ಈ ಪೇಮೆಂಟ್ ಬಂದಿರೋ ವಿಚಾರದಲ್ಲಿ ರಾಯರ ಆ ತಾಯಿ ಹತ್ರ ಕೇಳಿಲ್ಲ, ಯಾಕಂದ್ರೆ ಆ ತಾಯಿ ಭಕ್ತಿ ಇಷ್ಟ ಆಯಿತು ಪೂಜೆ ಮಾಡಿದ್ದಕ್ಕೆ. ಆ ಥರದಲ್ಲಿ ನೀವು ಪೂಜೆ ಮಾಡಿ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋದೇ ನನ್ನ ಆಸೆ. ಅಷ್ಟು ಮಾಡಿ ಇವತ್ತು ಮಂಡೆ ನೋವಾಗಲಿ ಏನೇ ಆಗಲಿ, ತಾಯಿ ಮಂಡೆ ನೋವಿದೇನಮ್ಮ?
ಹ್ಮ್.
ಆಪ್ರೇಷನ್ ಆಗೈತೇನು ತಾಯಿ?
ಹಾಂ, ಎರಡು ಸೊಂಟದ ನೋವು.
ಹೌದೇನಮ್ಮ? ಮೃತ್ತಿಕೆ ಪ್ರಸಾದ ತಗೋಬೇಕಾಗತ್ತೆ.
ಹಾಂ.
ಮೃತ್ತಿಕೆ ಪ್ರಸಾದ ತಗೊಂಡ್ಬಿಡಿ.
ಹ್ಞೂ.
ಒಂಬತ್ತು ಗ್ಲಾಸ್ ತಗೋಬೇಕಾಗತ್ತೆ.
ಹ್ಞೂ.
ಅದನ್ನು ಯಾವ ರೀತಿಯಾಗಿ ತಗೋಬೇಕು ಅನ್ನೋದು ನಾನು ಈ ತಾಯಿಗೆ ಹೇಳ್ತೀನಿ. ತಾಯಿ ಹ್ಞೂ ಹೇಳ್ತೀನಿ, ಆ ಥರಲ್ಲಿ ತಗೊಳ್ಳಿ.
ಅವ್ರಿಗೆ ಹೇಳಿ. ಹ್ಞೂ.
ಐತೇನಮ್ಮ ಮೃತ್ತಿಕೆ ಪ್ರಸಾದ?
ಹಾಂ, ಅವ್ರ ಮನ್ಯಾಗ ತಂದಾರ್ರಿ ಅವರು.
ಆಯ್ತಾ?
ತಂದೀನಿ ರೀ.
ಹಾಂ, ತೊಗೊಂಡು ಬಂದಿದ್ದೀರಾ?
ಹ್ಞೂ, ಅಲ್ಲಿ ತಂದು ಇಟ್ಟಿಲ್ಲ ರೀ.
ತಾವು ತಂತ.
ಅಲ್ಲಿ ಹೋಗಿ ಬಂದಿಂದೆ ನಾನು ಆಪ್ರೇಷನ್ ನೋವು ಕಡಿಮೆ ಐತ್ರಿ. ಅಲ್ಲೇ ಹೋಗಿ ಆಪ್ರೇಷನ್ಗೆ ಹೋಗೇನಿ ರೀ.
ಹೌದೇನಮ್ಮ? ಹ್ಞೂ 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 ಓಕೆ, ಆಯಿತು, ಒಳ್ಳೇದಾಗಲಿ ತಾಯಿ.
ಗುರುವಿಗೆ ಭೇಟಿಯಾಗಿ ಆಪ್ರೇಷನ್ಗೆ ಹೋಗೇನಿ ರೀ.
ಹಾಂ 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 ಒಂಬತ್ತು.
ಸೊಂಟ ನೋವು ಒಂದು ಹೋದ್ರೆ ಆಯ್ತು ರೀ. ಇನ್ನು ಕೆಲವೊಂದು ಮನೆ ಚಿಂತೆ ಅವ್ರಿ, ಅದಿಷ್ಟು ನಿಮ್ಮ ಆಶೀರ್ವಾದದಿಂದ ಹೋದ್ರೆ
ಅಯ್ಯಯ್ಯೋ, ನನ್ನ ತಾಯಿ, ರಾಯರ ಆಶೀರ್ವಾದ ಇದ್ದರೆ ಸಾಕಮ್ಮ. ಹಾಂ.
ಅವ್ರು ಅವರೇ ರೀ ಸೊಸೆ ರೀ, ನಮ್ಮ ಮೊಮ್ಮಕ್ಳು ರೀ.
ಹ್ಞೂ ಹ್ಞೂ ಹೌದೇನಮ್ಮ? ನಮಸ್ಕಾರಮ್ಮ.
ನೀವು ಒಂಬತ್ತು ವಾರ ಹೇಳಿದ್ರಿ ನಮ್ಮ ಮನೆಯವ್ರು ರೀ.
ಏನು ನಿಮ್ಮ ಹೆಸರು?
ವೈಶಾಲಿ ರೀ.
ರಾಮನಗೌಡ ಅಂತೇಳಿ ಮಾತಾಡಿದ್ರು ನೋಡ್ರಿ ಫೋನ್ಯಾಗ.
ರಾಮನಗೌಡ ಪಾಟೀಲ್ನವ್ರು ಒಂದು ಮಾತಾಡಿದ್ರು ನೋಡಿರಿ.
ಓಕೆ.
ಹಾಂ, ನೀವು ಒಂಬತ್ತು ಗುರುವಾರ ಪೂಜೆ ಹೇಳಿದ್ರಿ.
ಪೂಜೆ ಹೇಳಿದ್ರಿ.
ಹ್ಞೂ ಹ್ಞೂ
ಆಮೇಲೆ ನಾ ಎಲ್ಲ ಮಾಡಿ ರೆಡಿ ಮಾಡಿ ಕೊಡ್ತಿದ್ದೆ, ಅವ್ರು ದೀಪ ಮೂಡಿಸ್ತಿದ್ರು ರೀ.
ಹ್ಞೂ ಹ್ಞೂ ಪೂಜೆ ಯಾರು ಮಾಡ್ತಾಯಿದ್ರು?
ಐದು ಹದಿನೈದಕ್ಕೆ ಅನ್ಕೂಡ್ಲೆ ಮಾಡೀನಿ ರೀ ಪೂಜೆ.
ಇವ್ರ ಮನೆಯವ್ರಿಗೆ ಹೇಳಿದ್ರಿ ನೀವು.
ಪೂಜೆ ಹೇಳಿದ್ರಿ.
ಹೌದು. ಹಾಂ, ಯಾವ
ತುಪ್ಪದ ದೀಪ
ದೀಪ ನಾ ಅದೇ ಕೆಲಸ
ವಿಚಾರದಲ್ಲಿ ನಿಮಗೆ?
ಸಂಸಾರ.
ಸಲ.
ಕೆಲಸದ ಬಗ್ಗೆನಾ?
ಹಾಂ.
ಹಾಂ, ಸಂತಾನ ಬಗ್ಗೆ ಏನಾದರೂ? ಹ್ಞೂ ಹ್ಞೂ
ಏನು ಇಲ್ಲ ರೀ, ಕೆಲಸ ಸ್ಟಾರ್ಟ್ ಆಗಲಿ ಅಂತೇಳಿ ಅವ್ರು ಕೆಲವೊಂದು ಬಿಮಾ.
ಸಂತಾನ ಭಾಗ್ಯ ಆಕಿ ಸೊಸಿ ಅದಾಳ, ಕರಿತೀನ್ರಿ.
ಯಾವ ಸುದ್ದಿ
ಹೌದೇನಮ್ಮ?
ಹಾ, ಈಗ ಕರಿತೀವಿ.
ಯಾವಾಗ ಕರಿತೀಯಮ್ಮ ನೀನು? ನಾ ಹೋದ್ಮೇಲೆ ಕರಿತೀಯಲ್ಲಮ್ಮ.
ಇಲ್ಲೇ ಅದ. ಹಾ, ಇಲ್ಲ ಇಲ್ರಿ, ಈಗ ನೀವು ಊಟ ಅದು ಮಾಡಿ ಪ್ರಸಾದ ತೊಗೊಂಡಿಂದ ಇದು ಮಾಡ್ಲೇನಂತ ಹೆಚ್ಚು
ಹಾಂ. ಹ್ಞೂ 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 ಹ್ಞೂ
ನೀವು ಪೂಜೆ ಮಾಡಕ್ಕೆ ಹೇಳಿದ್ರಿ ನಮ್ಗೆ.
ಮಾತು.
ಆಫ್ ಮಾಡಿ, ಆಫ್ ಮಾಡಿ.
ಹ್ಞೂ.
ಜಯ ರಾಘವೇಂದ್ರ. ಎಲ್ಲರಿಗೂ ಒಳ್ಳೇದಾಗಲಿ.
ಇದು ಕೊಡ್ರಿ.
ಆ್ಯಕ್ಚುಲಿ ಇದನ್ನೆಲ್ಲ ಯಾಕೆ ಕೊಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಗುರುಜಿ, ನಾ
ಇದನ್ನೆಲ್ಲ ಯಾಕೆ ಕೊಡ್ತಾ ಇದ್ದೀರಾ?
ಇಲ್ರಿ
ನೀವು ಏನು ಹಂಗೆ ಅನ್ಕೋಬೇಡ್ರಿ.
ನನಗೆ ಇದನ್ನ ಕೊಡಿ ಸಾಕು, ಇದೆಲ್ಲ ಬೇಡ.
ಇಲ್ಲ ಇಲ್ರಿ.
ಇಲ್ರಿ ಇಲ್ರಿ
ಎಲ್ಲರಿಗೂ ಒಳ್ಳೇದಾಗಲಿ. ಕೇದಾರ್ನಾಥದಿಂದ ಬಂದಂಥ ಸಂದರ್ಭದಲ್ಲಿ ನನ್ನ ತಾಯಿಗೆ ಮಂಜುಳಾ ತಾಯಿ ಅಲ್ವಾ ನೆನಪಿದೆ.
ಹ್ಞೂ, ಮಂಜುಳ.
ಸುಮಾರು ಅನುಗ್ರಹ ಆಗಿದೆ, ಇನ್ನೂ ಅನುಗ್ರಹ ಆಗಬೇಕು ಅನ್ನೋದೇ ನನ್ನ ಆಸೆ. ಅವ್ರ ಮನಸ್ಸಲ್ಲಿ ಏನು ಅಂದುಕೊಂಡು ಇಲ್ಲಿವರೆಗೂ ಕರೆಸಿದ್ದಾರೆ, ಅದೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಮನುಷ್ಯನಿಗೆ ನಂಬಿಕೆ, ತಾಳ್ಮೆ ಇವೆರಡೂ ಇತ್ತು ಅಂದರೆ ಖಂಡಿತ ಜೀವನದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ನಮಗೆ ಬೇಗ ಸಿಕ್ಬಿಡ್ತಾರೆ.
ಹ್ಞೂ.
ಆ ನಂಬಿಕೆ ತಾಳ್ಮೆ ಅನ್ನೋದು ಇರಲಿಲ್ಲ ಅಂದರೆ ಸ್ವಲ್ಪ ತಡವಾಗಿ ಸಿಗ್ತಾರೆ. ಅದನ್ನು ಬೆಳಗಿನ ಜಾವದಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿಯಾಗಿ ಪೂಜೆ ಮಾಡಿ ಖಂಡಿತ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ ಸ್ವಾಮಿ. ಓಕೆನಾ? ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಏನಮ್ಮ ನಿನ್ನ ಹೆಸರು?
ವೈಶಾಲಿ.
ಹಾಂ,
ವೈಶಾಲಿ.
ಓಕೆ.
ಏನು ನಿಮಗೆ ಆಯ್ತಾ?
ಹಾಂ.
ಇಟ್ಕೊಳ್ಳಿ ಸ್ವಲ್ಪ ಪ್ಲೇಟ್.
ಸಕ್ಕರೆ ಬೋತು.
ಸಕ್ರೆ ಬೋತ್ಲು.
ಬಿಡಮ್ಮ.
ಹಾಂ. ಸಮೂಹ ಅದೇ ಒಂದಿಷ್ಟು.
ಅವ್ರಿಗೆ ಚೀಟಿಲ್ಲ.
ಎಲ್ಲಿಡಮ್ಮ?
ಹಾಂ, ನನ್ನ ಮಗಳ ಕೈಯಾಗ ಕೊಡು, ಕೈಯಾಗ ಕೊಡು. ನಮಸ್ಕಾರ ಮಾಡಿ.
ನಮಸ್ಕಾರ. ಸ್ನಾನ ಮಾಡಿ.
ಇದನ್ನ ಯಾವತ್ತೂ ಖರ್ಚು ಮಾಡ್ಕೋಬಾರ್ದು ನೀನು, ಆಯ್ತಾ?
ತೋ
ಖರ್ಚು ಮಾಡ್ಕೋಬಾರ್ದು,
ತಗೋ ತಗೋ ತಗೋ, ದೊಡ್ಡ.
ತಗೋ, ಬಾರಿ ದೊಡ್ಡ ಆಶೀರ್ವಾದ.
ಖರ್ಚು ಮಾಡ್ಕೋಬಾರ್ದು ಅದನ್ನ.
ಖರ್ಚು ಮಾಡ್ಕೋಬೇಡ, ಅದು ನಿನ್ನ ತಲೆನೇ ಇರ್ಲಿ.
ಆಯ್ತು, ಇದರಲ್ಲಿ ಇಟ್ಕೊಂಡ್ಬಿಡಮ್ಮ. ಶ್ರೀ ಶ್ರೀ ಆಯ್ತು.
ನಮ್ದು ಯಾವತ್ತು ರಾಯರ ಆಶೀರ್ವಾದ ಇರ್ಲಿ.
ಇದನ್ನ ಇದನ್ನ ಯಾವತ್ತೂ ಖರ್ಚು ಮಾಡ್ಕೋಬೇಡ, ಇಟ್ಕೊಂಡ್ಬಿಡಿ.
ಕಡೆ
ನೋಡಿ, ಎಲ್ಲಿ ನೋಡಿ, ಒಂದು ನಿಮಿಷ
ಸ್ವಲ್ಪ
ನೀವು
ಇಲ್ಲಿ ಅಲ್ಲ, ಇಲ್ಲಿ ಒಂದು ನಿಮಿಷ, ಒಂದು
ಸ್ವಲ್ಪ ಸ್ವಲ್ಪ
ಇಲ್ರಿ
ನಿಮಿಷ
ಕಾಣಿಕೆ.
ಇಲ್ರಿ, ನಮ್ದು ಇದು ಏನೂ ಅಲ್ರಿ.
ಅಲ್ಲ, ಇಲ್ಲಿ ಒಂದು ಒಂದು ಚಿಕ್ಕ ವಿಚಾರ ಅಲ್ಲ, ನಿಮ್ದು
ನಿಮ್ದು ಒಂದ್ ರೂಪಾಯಿ ಕೊಡ್ರಿ ನಮ್ಗೆ, ಮ್ಯಾಗಿಂದ ಒಂದ್ ರೂಪಾಯಿ ಕೊಡ್ರಿ.
ನಮಗೊಂದು ರೂಪಾಯಿ ಕೊಡ್ರಿ.
ಕಾಯಿನ್ ತಗೊಂಡಿದ್ದೇನಮ್ಮ ನಾನಿಲ್ಲಿ.
ಇಲ್ಲ, ನನಗದ ಅದೇ ಒಂದು ಕಾಯಿನ್ ಕೊಡ್ರಿ, ನನ್ನ ಪರ್ಸಲ್ಲಿ
ಇಲ್ರಿ, ನೀವು ನಮಗ್ ಕಾಯಿನ್ ಕೊಡ್ರಿ. ಹಾ,
ನೋಡಿ, ಇನ್ನು ಮುಂದೆ ಯಾಕಂದ್ರೆ ಲಕ್ಷಾಂತರ ಜನಕ್ಕೆ
ಯಾವತ್ತೂ ಇರ್ಲಿ. ಶ
ಇಲ್ಲ
ಎಲ್ಲರೂ ಅರ್ಥ
ಇಲ್ಲ,
ಇಲ್ಲ, ಆ ಕಾಯಿನ್ ಕಾಯ್ಕೋತೀವತ್
ಆಗ್ಬೇಕು ಅನ್ನೋದೇ ನನ್ನ ಆಸೆ.
ನಿಮ್ಮಿಂದ ಸ ನಿಮ್ಮಿಂದ ಲೋಕ ಕಲ್ಯಾಣ ಆಗ್ಬೇಕಾಗ್ಯದ,
ನಾವು. ಹಾ.
ಅದು ಆಗುತ್ತೆ, ಅದಾಗುತ್ತೆ.
ಆತಿರ್ತದ, ನನಗೆ ಅದು ಕೊಡ್ರಿ.
ಇದನ್ನ ಇಟ್ಕೊಂಬಿಡಿ.
ನಾನು ನಿಮಗೆ ನಾನು ನಿಮ್ಗೆ ಇದನ್ನೇ ಕೇಳ್ತಂತೇನೆ.
ಆಯ್ತು.
ನನ್ನ ನನಗಿದು ಇದರಿಂದ ನಾನು ನಿಮ್ಮ ಆಶೀರ್ವಾದ ಯಾವತ್ತೂ ನನ್ನ ಜೊತೆ ಇರ್ಲಿ ಅಂತ ಹೇಳಿ ಆ ರಾಯರ ಬೇಡ್ಕೊಂತೇನೆ.
ಹಾ, ಹಾ, ಇದನ್ನ ಇಟ್ಟು ಪೂಜೆ ಯಾವತ್ತು ಪೂಜೆ ಮಾಡಿ.
ಇದನ್ನ ಯಾವತ್ತೂ ನನ್ನ ಹತ್ರ ಇರ್ಲಿ.
ಅದು ನಿಮ್ಮ ಮನೆ ಕಡೆ.
ಅಯ್ಯೋ ಸ್ವಾಮಿ,
ನಮ್ಮ ಮನೆಯವ್ರಿಗೆ ಬಿಸ್ನೆಸ್ದಾಗ ಸಕ್ಸಸ್ ಸಿಗಿಲ್ಲ ಅಂತ.
ಹಾಂ ಹಾಂ, ಹುಷಾರ. ನಿಮ್ದು ಏನಮ್ಮ?
ನಮ್ಮ ಮನೆಯವ್ರಿಗೆ ಬಿಸ್ನೆಸ್ದಾಗ ಸಕ್ಸಸ್ ಸಿಗಿಲ್ಲ ರೀ.
ರಾಮನಗೌಡ್ರಿ.
ಹಾಂ ಹಾಂ ಹಾಂ,
ನಾ ಚಿಂತೆ ಪರಿಹಾರ ಆಗಲಿ ರೀ.
ಹೌದಾ ನನ್ನ ತಾಯಿ?
ಭಾಳ ಚಿಂತೆ ಅದ ರೀ.
ಇವತ್ತಾಗುತ್ತೆ. ನಾನು ಡೀಲ್ ಒಪ್ಕೊಂಡಿದ್ದೆ ತಾನೆ, ಎರಡೊಳಗೆ ಒಪ್ಕೊಂಡಿದ್ದೆ, ಆಗುತ್ತೆ
ಹಾಂ.
ಆ ತೆಂಗಿನಕಾಯಿ
ಹೋಗಮ್ಮ. ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ತಗೋಬೇಕು.
ನೋಡ್ತಾರ, ಇಬ್ರು ಒತ್ತಟೆ ಇದು ಮಾಡ್ರಿ.
ಗುರು ಪೂಜ್ಯಾಯ ರಾಘವೇಂದ್ರಾಯ. ಶ್ರೀ ಇದನ್ನ ನೋಡಿ, ನಿಮ್ಮನ್ನು ಬಿಡ್ತಾ ಇಲ್ಲ ಇದು ರಾಯರು ನಿಮಗೆ
ತೆಂಗಿನ
ಹ್ಞೂ.
ಹುಡ್ಕೊಂಡ್ಬಿಟ್ಟೆ. ಇವತ್ತೊಂದು ಹಾಕೊಳ್ಳಿ, ಇವಾಗ ಸ್ವಲ್ಪ ಹಾಕೊಳ್ಳಿ, ಆಮೇಲೆ ತೆಗೆದಿಟ್ಟು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಹರಿಯೋ ನೀರಿಗೆ ಬಿಟ್ಕೊಳ್ಳಿ.
ಹ್ಞೂ.
ಓಕೆ.
ಅರೇನೆ.
ನಿಮ್ಮನೆಗೆ ಯಾವಾಗ ಕರೀತೀರ ನಾನು? ನೋಡಿ, ಇಲ್ಲಿ ಬಂದ್ಬಿಟ್ಟೆ ನಾನು, ಬಂದ್ಬಿಟ್ಟೆ, ಹೋಳಿಗೆ ತಿಂದ್ಬಿಟ್ಟೆ ನಾನು.
ಮುದ್ದೆ ಬೀಳದವ್ರಮ್ಮ.
ಹಾ ನನ್ನ ತಾಯಿ, ಜೈ ಶ್ರೀರಾಮ್.
ಇಲ್ಲ, ಇಲ್ಲಿ ಬಂದಾಗ ಅವ್ರು ಕಾಲ್ ಮಾಡಿರ್ತಾರೆ.
ಇವ್ರು ಯಾರು?
ಬೆಂಗಳೂರು ನಮ್ಮ
ಈಗ ಇವ್ರು ಅತ್ತಿರಿ,
ಹಾಂ ಹಾಂ
ಸಸ್ಯರು.
ಈಕಿ ಸೊಸಿರಿ, ಈಕಿ ಅವ್ರ ಅತ್ತಿರಿ, ಈಕಿ ಸೊಸಿದ್ ಗಂಡ್ಸು.
ಹಾಂ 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 ಹ್ಞೂ ಹ್ಞೂ
ಈಕಿ ಬೆಂಗಳೂರಾಗೆ ಇರ್ತಾಳ್ರಿ.
ಆಯ್ತು ಆಯ್ತು
ಹೌದೇನಮ್ಮ?
ಹಾ,
ಎಲ್ಲಮ್ಮ?
ಆಯ್ತು.
ಇದು ಕಟೀಲ್ ಸ್ಟುಡಿಯೋ ರೀ.
ಹೌದೇನಮ್ಮ? ಕಂಠೀರವ ಸ್ಟುಡಿಯೋ. ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ.
ಅಯ್ಯೋ ಒಳ್ಳೇದಾಗಲಿ.
ಒಬ್ಬ ಮಗ ರೀ.
ಹೌದಾ?
ಹಾಂ.
ಓಹೋ, ಒಳ್ಳೇದಾಗಲಿ.
ಎರಡು ರೇಖೆಗೆ ಈಕಿಗೆ ಈಕಿಂದ ಚಿಂತೆ
ಇದು ಇವ್ರ ವಿಡಿಯೋ.
ಹಾಂ ರೀ, ಹಾಂ ರೀ.
ಈಕಿಗೆ ಒಂದು ಆಗ್ಬೇಕು ನೋಡ್ರಿ ಅಪ್ಪ ನನಗೆ ಈಗ.
ಈಗ ಬಾ, ಈಗ ಅದಕ್ಕೆ ಬಂದಿದ್ದೀನಿ ಬಾ. ಇವಾಗ ನಾನು ಇರ್ಲಿ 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 ಇವಾಗ.
ನಿಮ್ಮ ನಂಬರ್ ಅವ ಮುತ್ತಿನ ಕಡೆ
ಹಾಂ, ಈಗ ಹಾಂ
ಇಲ್ಲ, ಇಸ್ಕೊ.
ಈ ಸಲ ನಿಮ್ದು ಆಗತ್ತೆ.
ಬರೋದನ್ನ ಕೇಳ್ಯಾರ.
ಆಯ್ತು.
ನಿಮ್ದು ಮದುವೆ ಊಟಕ್ಕೆ ನನ್ನ ಕರಿತೀರಾ? ಇದು ಮಾತ್ರ ಅದು ಒಂದು ವರ್ಕೆ ಹೊತ್ಕೋಬೇಕು ಇವಾಗ.
ಕರಿತೀನಿ. ಹಾ
ಅಲ್ಲ, ಬಂದಾಗ ಕಾಲ್ ಮಾಡಿರ್ತಾರೆ.
ನಾನು ಮದುವೆ ಹೋಳಿಗೆ ಊಟನೇ ಮಾಡಿಸ್ತೇನೆ ಅವತ್ತು.
ಹಾಂ.
ಹಾ, ಹೋಳಿಗೆ ಹೋಳಿಗೆ ಊಟನೇ
ಹೋಗ್ತೀರಾ?
ಹಾಂ ರೀ.
ಮಾಡಿಸ್ತೀನಿ.
ಮಾಡಿಸ್ತೀರಾ?
ಹಾ,
ಓ, ಆಗುತ್ತೆ.
ಹೋಳಿಗೆಕ್ಕಿಂತಲೂ ಬೇರೆನ ಬೇಡ್ರಿ ಗುರುಜಿ.